Audio Jungle.
ತಾಲೂಕಿನ ಸೋಮೇನಹಳ್ಳಿ ಹೋಬಳಿಯ ರಾಮಕಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಎಂಟು ಎಕರೆ ಇಪ್ಪತ್ಮೂರು ಗುಂಟೆ ಜಮೀನು ಗೋಮಾಳ ಜಮೀನಾಗಿದ್ದು, ಸುಮಾರು ಐದು ಎಕರೆ ಸರ್ಕಾರಿ ಜಮೀನು ಒತ್ತುವರಿ ತೆರವು ಕಾರ್ಯಾಚರಣೆಗೆ ಸಂಬಂಧಿಸಿದಂತೆ ಕಂದಾಯ ಇಲಾಖೆ ಕೈಗೊಂಡಿರುವ ಒತ್ತುವರಿ ಗಡಿ ಗುರುತಿಸುವಿಕೆ ಕಾರ್ಯವನ್ನು ಗುರುವಾರ ನಡೆಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಪಕ್ಕದಲ್ಲಿ ಇರುವ ಸರ್ಕಾರದ ಜಮೀನನ್ನ ಕೆಲವರು ಅನಧಿಕೃತವಾಗಿ ಶೆಡ್ ಮನೆ ನಿರ್ಮಾಣ ಮಾಡಿಕೊಂಡು ಇನ್ನು ಕೆಲವರು ಒತ್ತುವರಿ ಮಾಡಿಕೊಂಡ ಬಗ್ಗೆ ತಹಸೀಲ್ದಾರರಿಗೆ ದೂರನ್ನ ನೀಡಿದ್ರು. ದೂರಿನ ಅನ್ವಯ ಸರ್ವೆ ನಡೆಸಿ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆಯವರು ತಂಡ ಒತ್ತುವರಿಯಾಗಿದ್ದ ಸರ್ಕಾರಿ ಜಾಗದ ಗಡಿ ಗುರುತಿಸಿದ್ದ ಅಧಿಕಾರಿಗಳು ಉಳಿದ ಸರ್ವೆ ನಂಬರ್ನಲ್ಲಿನ ಒತ್ತುವರಿ ಗುರುತಿಸಿ ಒತ್ತುವರಿ ತೆರವು ಮಾಡುವಂತೆ ನೋಟಿಸ್ ನೀಡಿದ್ದಾರೆ. ಅಧಿಕಾರಿಗಳು ತೆರವುಗೊಳಿಸಿರುವುದನ್ನು ವಿರೋಧಿಸಿ ರೈತ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ರು. ಪೊಲೀಸ್ ಹಾಗೂ ಅಧಿಕಾರಿಗಳು ಮನವರಿಕೆ ಮಾಡಿ ಸಮಾಧಾನ ಮಾಡಿದ್ದಾರೆ. ಒತ್ತುವರಿ ತೆರವು ಮಾಡಿದ್ದರೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ತಹಸೀಲ್ದಾರ್ ಸಿಗ್ಬತ್ತುಲ್ಲಾ ಅವರು ಹೇಳಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi ಟಿವಿ, ಗುಡಿಬಂಡೆ.
ಎರಡು ಸತಿ ಬಳ್ಳಿ ಬಿಡಾಕಿರೋದು ಯಾರು ನಿಮ್ ಕರ್ಸಿದ್ದು? ಸಾವಿರ ಮಾಡ್ತೀವಿ, ಡಿ ಸಿ ಸಾಹೇಬ್ರಿಗೆ ಹೇಳ್ತೀವಿ, ವೈಸ್ ಸಾಹೇಬ್ರು ಎಲ್ಲ ಕರ್ತೀವಿ. ದೌರ್ಜನ್ಯ ಮಾಡಕ್ ಬರ್ತಿದ್ರ ಬಡವ್ರನ್ನ. ಹಾ, ನಾನು ರಸ್ತೆ ರಸ್ತೆ ಆದ್ಮೇಲೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಮಾಡ್ಕೊಳ್ಳಿ, ವಿಡಿಯೋನ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ. ಏನ್ ಬೇಕಾದ್ರೆ ಬೆಂಕಿ ಹಚ್ಕೊಡ್ತೀವಿ ಮಾಡ್ಕೊತೀರಾ? ಮಾಡ್ಕೊತೀರಾ ನೀವು? ಹಾ.
ಹೇಳಿದ್ರೆ ಕೊಡ್ತಾ ಇರ್ಲಿಲ್ಲ, ಹೇಳಿದ್ರೆ ನಾವು ಕೊಡ್ತಾ ಇದ್ವಿ.
ಏನೋ ಬಡವರು ಕಟ್ಕೊಂಡಿದ್ದಾರೆ ಸರ್.
ಮುಂದೆನೆ ನೂರ ಹತ್ತೊಂಬತ್ತು ಸರ್ವೆ ನಂಬರ್ ಒಂದ್ ಎಕರೆ ಜಮೀನು ಮಂಜೂರು ಮಾಡ್ಕೊಟ್ಟಿದ್ವಿ, ನೀವೇ ಮಾಡಿದ್ರಿ.
ನಿಜ ಸರ್.
ಮತ್ತೆ ಯಾಕೆ ಹೋಗಿಲ್ಲ ಅದರಲ್ಲಿ?
ಅದು ಬೇರೆ ಪಂಚಾಯತ್ ವ್ಯಾಪ್ತಿ ಬೇರೆ ಬರ್ತದೆ.
ನೀವೇ ಅಧ್ಯಕ್ಷರಿದ್ದಿಲ್ಲ.
ಅಲ್ಲ ಸರ್, ಬೇರೆ ಪಂಚಾಯತ್ ವ್ಯಾಪ್ತಿ ಬರ್ತದೆ. ಆ ನಮ್ದೇನು ರೂಲು, ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಹೆಂಗಿತ್ತಲ್ಲೋ ಆ ವ್ಯಾಪ್ತಿಯಲ್ಲಿ ಮಾತ್ರ ನಾವು ನಿವೇಶನ ಪಡೆಯಕ್ಕೆ
ಆಯ್ತು, ಇನ್ನು ರಾಮಗನಹಳ್ಳಿ ಸರ್ವೆ ನಂಬರ್ ಬೇರೆ ಮಾಡಿದ್ದೀವಿ, ಬಾ ಬಾಲನಹಳ್ಳಿ ಮಾಡಿದ್ದೀವಿ, ಬಂಗಾರಹಳ್ಳಿ ಮಾಡಿದ್ದೀವಿ.
ಅಲ್ಲ ಅದು ಕರೆಕ್ಟಾ ಸರ್. ಇವ್ರೇನಂದ್ರೆ ಎಲ್ಲಿ ಉಳುಮೆ ಮಾಡ್ಕೊಂತಾರೋ ಅಲ್ಲಿ ಜೀವನ ಮಾಡಕ್ ಮಾತ್ರ ಇದ್ದಾರೆ ಅಷ್ಟೇ. ಇಲ್ಲಿ ಉಳುಮೆ ಮಾಡಿಕೊಂಡು ಅದರ ಬೆಳೆ ಬೆಳೆ ಬೆಳೆದಂತವನ್ನ ತಿನ್ಕೊಂಡು ಹದಿನೆಂಟರಲ್ಲಿ ಹಾಕಿದ್ದಾರೆ ಸರ್.
ಆಯ್ತು, ಅರ್ಜಿ ಯಾವಾಗ ಹಾಕಿದ್ದು?
ಮಧ್ಯಾಹ್ನ ಮಧ್ಯಾಹ್ನ ಮನಿಗೆ ಯಾಕೆ ಕಟ್ಟಲ ಈ ಬಿಡಂತ ಯಾಕೆ ಕಟ್ಟಿದ್ರು?
ಕಟ್ಟಿದ್ದಾರೆ ಸರ್, ಎಲ್ಲ ಮನೆ ಅದ ಸರ್ ಅದು.
ಆ ಇದು ಯಾಕೆ ಕಟ್ಟಿದ್ರಿ ಈಗ?
ಇದು ಇರು ಒಂದ್ಸಲ ಪಾಯ ಒಂದ್ಸಲ ಇಲ್ಲಿ ನೋಡಿ ಸರ್, ಅಣ್ಣ, ಈ పాయ చూపించనా?
ಈಗೆಲ್ಲ ಇದೆಲ್ಲ ಇದೆಲ್ಲ ಯಾಕೆ ಕಟ್ಟಿದ್ರು?
పాయ చూపించు, పాయ చూపి.
ಅವ್ನ ತಲೆ ಇದೆಯಾ? ತಲೆ ಇದೆಯಾ ನಿನಗೆ? ತಲೆ ಇದ್ರೆ ಮಾತಾಡು.
ఇది కురి కురి సెట్కి ಹಾಕೊಂಡು ಸ್ವಾಮಿ.
ಏ ಅದೆಲ್ಲ ಬೇಕಾಗಿಲ್ಲ, ಕೊಡು ಆದೇಶ, ಯಾರು ಲೈಸೆನ್ಸ್ ಕೊಟ್ಟರು ಅಂತ. ತಲೆ ಇದ್ರೆ ಮಾತಾಡಬೇಕು.
ಗೋಮಾಳ ಅಲ್ಲ ಸ್ವಾಮಿ, ಇದು ಪಾಣಿದು
ಏಯ್ ಮಾತಾಡ್ಬೇಡ.
ಸರ್, ಪಾಣಿ ಜಮೀನ್ ಸರ್ ಇದು.
ಏಯ್
ಏಯ್ ಊರ್ಕೆ ಉನ್ನಾಯ.
ಜಮೀನ್ కాదు సార్, గోమాళ కాదు.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ನಾವು ರಾಮಗನಹಳ್ಳಿ ರಾಮಗನಹಳ್ಳಿ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಒಟ್ಟು ಎಂಟು ಎಕರೆ ಮೂ ಇಪ್ಪತ್ತೇಳು ಗುಂಟೆ ಜಮೀನು ಒತ್ತುವರಿ ಆಗಿರೋ ಬಗ್ಗೆ ನಮಗೆ ಅರ್ಜಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ ಮೂರು ದಿವಸದಿಂದ ನಾವು ಸರ್ವೆ ಕಾರ್ಯ ಮತ್ತು ಅದನ್ನು ಸ್ಥಿತಿಗತಿ ಆಗಿರೋ ಬಗ್ಗೆ ದಾಖಲೆಗಳು ಪರಿಶೀಲಿಸಿಕೊಂಡು ನಿನ್ನೆ ಆರ್ ಓಸ್ ಮೀಟಿಂಗ್ ಇತ್ತು, ಅದನ್ನು ನಾವು ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ. ಇವತ್ತು ಬೆಳಗ್ಗೆ ನಾವು ಅದನ್ನು ಟ್ರ್ಯಾಕ್ ಮಾಡಿದ್ದೀವಿ. ಒಟ್ಟಾರೆ ಇರ್ತಕ್ಕಂತಹ ಒಂಬತ್ತು ಎಕರೆ ಒಂಬತ್ತು ಗುಂಟೆ ಪೈಕಿ ಇಪ್ಪತ್ತಾರು ಗುಂಟೆ ನ್ಯಾಷನಲ್ ಹೈವೇ ಫಾರ್ಟಿ ಫೋರ್ ಹೋಗಿರುತ್ತೆ. ಅದನ್ನು ಉಳಿಕೆ ಇರ್ತಕ್ಕಂತಹ ಜಾಗದಲ್ಲಿ ಏನು ಎಂಟು ಎಕರೆ ಇಪ್ಪತ್ತೇಳು ಗುಂಟೆ ಇದೆ. ಅದನ್ನು ರಿಹಾನಾ ಬಾನು ಸ್ವಲ್ಪ ಇದ್ದಾರೆ, ಎಮ್ ಎಸ್ ವಾಣಿ ಫಿಫ್ಟಿ ಸೆವೆನಲ್ಲಿ ಅರ್ಜಿ ಹಾಕ್ಕೊಂಡಾರೆ ಇವರಿಬ್ಬರೂ. ಆಮೇಲೆ ಆದಿನಾರಾಯಣಪ್ಪ ನರಸಿಂಹಪ್ಪ ಅವರು ಸಹ ಎಲ್ಲರೂ ಸೇರಿ ಐದು ಎಕರೆ ಜಮೀನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಜೊತೆಗೆ ಎರಡು ಎಕರೆ ಇಪ್ಪತ್ತು ಗುಂಟೆ ಫಾರೆಸ್ಟ್ಗೂ ಸಹ ಹೋಗಿದೆ. ಇನ್ನು ಉಳಿಕೆ ಮೂವತ್ತು ಗುಂಟೆ ರಾಮಗಾನಹಳ್ಳಿ ರೋಡ್ಗೆ ಹೋಗಿದೆ. ಅಲ್ಲಿಂದ ಫಾರೆಸ್ಟ್ ಮತ್ತು ಇದರಲ್ಲಿ ಇರ್ತಕ್ಕಂತಹ ಮೂವತ್ತು ಗುಂಟೆ ಜಮೀನು ಹೋಗಿದೆ. ಇವತ್ತೆಲ್ಲ ಆ ಸಮ್ಮುಖದಲ್ಲಿ, ಅವರೆಲ್ಲರ ಸಮ್ಮುಖದಲ್ಲಿ ಮತ್ತು ಸಾರ್ವಜನಿಕರ ಸಮ್ಮುಖದಲ್ಲಿ ನಾವು ಪೊಲೀಸರು ಸರ್ವೆ ಅಳತೆ ಕಾರ್ಯ ಮಾಡಿ ಒಂದು ಅಲ್ಲಿರ್ತಕ್ಕಂತಹ ಜಮೀನನ್ನು ನಾವು ತೆರವುಗೊಳಿಸಿದ್ವಿ. ಈಗ ರಿಹಾನ ಇರ್ತಕ್ಕಂತಹ ಐದು ಗುಂಟೆ ಜಮೀನಲ್ಲಿ ಮತ್ತು ಅವರು ಕುಟುಂಬ ಸಹ ಅಲ್ಲೇನೋ ಶೆಡ್ ಹಾಕ್ಕೊಂಡಿದ್ದಾರೆ, ಮನೆ ಹಾಕ್ಕೊಂಡಿದ್ದಾರೆ, ಕಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಬೊಮ್ಮೆ ಅವ್ರನ್ನೂ ಸಹ ಒಂದು ನೋಟಿಸ್ ಕೊಟ್ಟುಬಿಟ್ಟು ಅದನ್ನು ತೆರವುಗೊಳಿಸ್ಬೇಕಂತ ಇರುತ್ತೆ. ಜೊತೆಗೆ ಶೆಡ್ ಹಾಕ್ಕೊಂಡು ಇಲ್ಲಿಗೆಲ್ಲ ಹಾಕ್ಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸ್ಬೇಕಂತ ಅವ್ರಿಗೆ ನಾವು ಅದು ನಮ್ಮ ಅರ್ಜಿ ಹಾಕ್ಕೊಂಡಿದ್ದೀವಿ, ನಮಗೆ ಡಾಕ್ಯುಮೆಂಟ್ಸು ಕಾಲಾವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಎಂಟು ಹತ್ತು ದಿವಸ ಅವ್ರಿಗೂ ಸಹ ನಾವು ನೋಟಿಸ್ ಕೊಟ್ಬಿಟ್ಟು ಅದನ್ನು ತೆರವುಗೊಳಿಸಿದ್ದೀವಿ. ಅದೊಂದು ಬಾಕಿ ಇದೆ. ಉಳ್ಕಿರ್ತಕ್ಕಂತಹ ಜಾಗನೂ ಬಹಳಷ್ಟು ನಾವು ಅದನ್ನು ಕಣ್ಣಲ್ಲಿ ಕಣ್ಣಿಟ್ಟಿದ್ದೀವಿ. ಇತ್ತೀಚೆಗೆ ಬೆಳೀತಕ್ಕಂತಹ ಘಟನೆಗಳ ಬಗ್ಗೆ ಅದು ಸರ್ಕಾರಿ ಜಮೀನು ನಾವೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಇವತ್ತೆಲ್ಲ ಬಹಳ ಯಶಸ್ವಿಯಾಗಿ ನಾವು ಮಾಡಿಕೊಂಡಿದ್ದೀವಿ. ಈ ಬಗ್ಗೆ ಪೊಲೀಸರು ಸಹ ನಮಗೆ ಸಹಕಾರ ಮಾಡಿದ್ದಾರೆ. ಯಾಕಂದರೆ ಸುಮಾರು ಕೆಲವು ಒಬ್ಬರು ಇಬ್ಬರು ಪೆಟ್ರೋಲ್ ಸುರ್ಕೊಂಡು ಏನೋ ಸ್ವಲ್ಪ ಬೆದರಿಕೆ ಹಾಕಿದ್ರು. ಅವ್ರನ್ನೂ ಸಹ ಶಾಂತಿಯುತವಾಗಿ ನೋಡಪ್ಪ, ಸರ್ಕಾರಿ ಜಮೀನು ಎಲ್ಲರಿಗೂ ಕಾನೂನು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಸೊ ಹಾಗಾಗಿ ನಮಗೆ ಅಲ್ಲಿರ್ತಕ್ಕಂತಹ ಐದು ಎಕರೆ ಹತ್ತು ಕುಂಟೆ ಉಳಿಕೆ ಇರ್ತಕ್ಕಂಥ ಫಾರೆಸ್ಟ್ ಇತ್ತು. ಫಾರೆಸ್ಟು ನಾವು ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡ್ಬಿಟ್ಟು ನಾವು ತೆರವುಗೊಳಿಸ್ತೀವಿ. ಇನ್ನು ರೋಡ್ ಇದೆ, ರಾಮಗನಹಳ್ಳಿ ರೋಡು, ಅದನ್ನು ಮೂವತ್ತು ಕುಂಟೆ ಇದೆ. ಆ, ಜೊತೆಗೆ ಎನ್ ಹೆಚ್ ಫೋರ್ ಅದನ್ನು ಸ್ವಲ್ಪ ಇದೆ. ಓವರಾಲ್ ಒಂಬತ್ತು ಎಕರೆ ಒಂಬತ್ತು ಗುಂಟೆ ಜಮೀನು ಇದೆ. ಭಾಳ ಸಕ್ಸಸ್ಫುಲ್ಲಾಗಿ ನಮ್ಮವರೆಲ್ಲ ಭಾಳ ಮೂರು ದಿವಸದಿಂದ ಹರಸಾಹಸ ಪಟ್ಟು ಅದನ್ನು ಫಾಲೋಅಪ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ಪರಿಶೀಲಿಸಿ ಸರ್ವೆ ಕಾರ್ಯ ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ. ಈಗ ನಮ್ಮ ಹತೋಟಿಯಲ್ಲಿ ಇದೆ. ಅದ್ರ ತಕ್ಕಂತೆ ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಒತ್ತುವರಿದಾರರನ್ನು ನಾವು ಏನಿದೆಯೋ ಅದನ್ನು ನಾವು ಹಂತ ಹಂತವಾಗಿ ನಾವು ನಮ್ಮ ಜಾಗನ ವಶಪಡಿಸ್ಕೊತೀವಿ. ಯಾಕಂದರೆ ಭೂ ಭೂ ಸುರಕ್ಷಾ ಮತ್ತು ಒನ್ ಟು ಫೈವ್ ಮತ್ತು ಬೇರೆ ಬೇರೆ ಕಾರ್ಯದಲ್ಲಿ ನಾವು ತೊಡಗಿದ್ವಿ, ಮಾಡೋಕ್ಕಾಗಿಲ್ಲ, ಸ್ವಲ್ಪ ಲೇಟಾಗಿತ್ತು. ಇವತ್ತಿಂದ ಈಗ ಶುರು ಮಾಡ್ಕೊತೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಜಮೀನು ನಾವು ಲ್ಯಾಂಡ್ ಬೀಟ್ ಅಂತ ಮಾಡಿದ್ವಿ, ಅದನ್ನು ಆಧಾರಿತ ನಾವೊಂದು ರೇ ಇದು ಮಾಡಿಕೊಂಡು ಆ್ಯಪಲ್ಲಿ ಕಳಿಸಿದ್ವಿ, ಅದನ್ನು ನಾವು ಎನ್ರೋಲ್ ಮಾಡಿಕೊಂಡು ಮುಗಿಸ್ಕೊಳ್ತೀವಿ. ಧನ್ಯವಾದಗಳು.